ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಮೊನ್ನೆ ಶನಿವಾರ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರು ಕಿಚ್ಚ ಸುದೀಪ್ ಅವರಿಗೆ ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾ ಇರಬೇಕಾದ್ರೆ ದಿಢೀರಂತ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ರಕ್ಷಿತಾ ಶೆಟ್ಟಿ ಕನ್ನಡ ಓಕೆನಾ ಅಂತ ಕೇಳಿದ್ರು. ಅದಕ್ಕೆ ಧ್ರುವಂತ್ ಇಲ್ಲ ಅಂತ ಹೇಳಿದ್ರು. ಆಗ ಕಿಚ್ಚ ಅವರು ನಮಗರ್ಥ ಆಗತ್ತೆ ಇದು ಓಕೆ ಧ್ರುವಂತ್ ಅಂತ ಪರೋಕ್ಷವಾಗಿ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಅವರ ಕನ್ನಡದ ಬಗ್ಗೆ ಕುಹಕ ಆಡಿದ್ರ ಬಗ್ಗೆ ಚಾಟಿ ಬೀಸಿದ್ರು. ನಿನ್ನೆ ರಕ್ಷಿತಾ ಶೆಟ್ಟಿ ಅವರು ಧ್ರುವಂತ್ ಅವರಿಗೆ ಕುತಂತ್ರಿ ಅನ್ನೋ ಬಿರುದು ಕೊಟ್ಟು ಅವರು ಅಶ್ವಿನಿ ಗೌಡ ಅವ್ರ ಬಗ್ಗೆ ಒಳಗೆ ಒಳ್ಳೆ ಅಭಿಪ್ರಾಯ ಇಲ್ಲದೇ ಇದ್ರು ಕೂಡ ಅಶ್ವಿನಿ ಮೇಡಮ್ ಅಂತ ಮೇಲೆ ಹೇಳ್ಕೊಂಡು ಆಡೋ ನಾಟಕದ ಬಗ್ಗೆ ಹೇಳಿ ಅವರಿಗೆ ಮಾಂಜ ಕೊಟ್ಟಿದ್ರು. ಇನ್ನು ಕಳೆದ ವಾರ ಗಿಲ್ಲಿ ಅವರು ಬೇರೆಯವರ ಕಾಲು ಎಳೆದು ಅವರ ಕ್ಯಾರೆಕ್ಟರ್ ಚೀಪ್ ಮಾಡೋದು ಸರಿ ಇಲ್ಲ ಅಂತ ಅವ್ರ ಹತ್ರ ತಕರಾರು ತೆಗಿತಾ ಮನೆಯಲ್ಲಾಗ್ಲಿ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರ ಮುಂದೆ ಆಗಲಿ ನನ್ನ ಬಗ್ಗೆ ಕಾಮಿಡಿ ಮಾಡಬೇಡ ಅಂತ ಬೆದರಿಕೆ ಹಾಕಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಕಿಚ್ಚ ಸುದೀಪ್ ಅವರು ನಿನ್ನೆ ಗಿಲ್ಲಿಗೆ ಫ್ಯಾನ್ಸ್ ಇಂದ ಬಂದ ಪತ್ರ ಓದೋಕೆ ಅವಕಾಶ ಕೊಟ್ಟು ಅದರಲ್ಲಿ ವಿಶೇಷವಾಗಿ ಧ್ರುವಂತ್ ಅವ್ರ ಬಗ್ಗೆ ಫ್ಯಾನ್ಸ್ ಕೇಳಿದ್ದಾರೆ ಅಂತ ಧ್ರುವಂತ್ಗೆ ಲೈಟಾಗಿ ಮಾಂಜ ಕೊಟ್ರೆ, ಗಿಲ್ಲಿ ಅವರು ಧ್ರುವಂತ್ ಅವರ ಡ್ರಿಲ್ಲಿಂಗ್ನ ಬೋರಿಂಗ್ ಅಂತ ಹೇಳಿ ಡಮಾಲ್ ಡಿಮಿಲ್ ಡಕ್ಕ ನೀನು ಆಚೆ ಹೋಗೋದು ಪಕ್ಕ ಅಂತ ಹೇಳಿದ್ರು ಕೂಡ ಏನೂ ಮಾತಾಡದೆ ಸುಮ್ಮನೆ ಕೂತಿದ್ದ ಧ್ರುವಂತ್ಗೆ ದೊಡ್ಡ ಮಾಂಜ ಕೊಟ್ಟಿದ್ರು ಗಿಲ್ಲಿ ಅವರು. ಇಷ್ಟೆಲ್ಲ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಸೂಕ್ಷ್ಮವಾಗಿ ಧ್ರುವಂತ್ ಅವರಿಗೆ ಅವರ ಯಾವ ಅಭಿಪ್ರಾಯಗಳು ತಪ್ಪು ಅನ್ನೋದರ ಸುಳಿವು ಕೊಟ್ಟಿದ್ರು ಕೂಡ ವೀಕೆಂಡ್ನಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಜೋಡಿ ಕೊಟ್ಟಿರೋ ಮಾಂಜನ ಇನ್ನೂ ಅರಗಿಸ್ಕೊಳ್ಳೋಕ್ಕಾಗದೆ ಒಳ್ಳೆತನದ ಫೇಕ್ ಮುಖವಾಡ ಹಾಕಿ 6 ವಾರಗಳು ಮನೆಯಲ್ಲಿ ಕಾಲ ಕಳೆದಿರೋ ಧ್ರುವಂತ್ ಮತ್ತೆ ಗಿಲ್ಲಿ ಹಾಗೂ ರಕ್ಷಿತಾ ಅವರದ್ದೇ ಫೇಕ್ ಮುಖವಾಡ ಅಂತ ಅವರಿಬ್ಬರನ್ನ ಟಾರ್ಗೆಟ್ ಮಾಡೋಕೆ ಹೋಗಿ ಮತ್ತೊಮ್ಮೆ ನಗಪಾಟಲಿಗೆ ಈಡಾಗಿದ್ದಾರೆ. ಗಿಲ್ಲಿ ಬನೀನ್ ಹಾಕೊಂಡು ಬಡವನ ರೀತಿ ತೋರಿಸ್ಕೊಳ್ತಾ ಮುಖವಾಡ ಹಾಕೊಂಡು ನಾಟಕ ಮಾಡ್ತಿದ್ದಾರೆ. ಬಟ್ಟೆ ಹಾಕದೆ ವಾಶ್ ಮಾಡದೆ ಕೆರ್ಕೊಂಡು ಕೆರ್ಕೊಂಡು ಈ ರೀತಿ ಬಿಂಬಿಸ್ಕೊಳ್ಳೋಕೆ ಏನು ಬೇಕೋ ಅದೆಲ್ಲ ಮಾಡ್ತಿದ್ದಾರೆ. ನೀವು ಸಿರಿವಂತರು, ನಿಮ್ಮ ಹತ್ರ 100 ಕುರಿ ಇದೆ ಅಂತ ಕಳೆದ ವಾರ ಗಿಲ್ಲಿ ರಿಷಾಗ್ ಕೊಟ್ಟಿದ್ದ ಕೌಂಟ್ರನ್ನ ಅವ್ರ ಮೇಲೆ ಪ್ರಯೋಗ ಮಾಡೋಕ್ಕೆ ಹೋಗಿದ್ದಾರೆ ಧ್ರುವಂತ್. ಇನ್ನು ಕಿಚ್ಚ ಸುದೀಪ್ ಅವರ ಫೀಡ್ಬ್ಯಾಕ್ನ ಅಳವಡಿಸ್ಕೊಂಡಿರೋ ಹಾಗೆ ಕಾಣಿಸ್ತಿರೋ ಗಿಲ್ಲಿ ಇಲ್ಲಿ ಟಾಸ್ಕ್ನ ಸಮಯ ಸ್ವಲ್ಪ ಸೀರಿಯಸ್ ಆಗಿ ಇರೋದು ಕಾಣಿಸ್ತಾ ಇದೆ. ಇನ್ನು ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಮಾತಾಡೋ ಧ್ರುವಂತ್ ಅವರು ಎಂತ ಗೊತ್ತುಂಟ ಗೈಸ್ ಅಂತ ಮಾತಾಡೋ ಶೈಲಿ ಬಗ್ಗೆ ಮತ್ತೆ ಕಾಮಿಡಿ ಮಾಡ್ತಾ, ನಾನು ಮಂಗಳೂರಿನವನಾಗಿ ಈ ಥರ ನಾಟಕ ಆಡಲ್ಲ, ವೀಕೆಂಡ್ನಲ್ಲಿ ಇವರಿಗೆ ಕನ್ನಡ ಮಾತಾಡೋಕೆ ಬರಲ್ಲ, ಆದರೆ ಜಗಳ ಆಡೋವಾಗ ಮಾತ್ರ ಸರಾಗವಾಗಿ ಕನ್ನಡ ಬರುತ್ತೆ, ಇದೇ ಅವರ ನಾಟಕೀಯ ಫೇಕ್ ಮುಖವಾಡ ಅಂತ ಅಂದಿದ್ದಾರೆ. ತಾವಿರೋದನ್ನ ಸ್ಟ್ರೈಟ್ ಆಗಿ ಎಲ್ಲರ ಮುಖದ ಮೇಲೆ ಹೊಡೆದ ಹಾಗೆ ಹೇಳ್ತೀನಿ ಅನ್ನೋ ಕಾರಣಕ್ಕೆ ಜನ ನನ್ನ ಉಳಿಸ್ಕೊಳ್ತಾ ಇದ್ದಾರೆ ಅನ್ನೋ ಭ್ರಮೆನಲ್ಲಿರೋ ಧ್ರುವಂತ್ ಗಳಿಗೆಗೆ ಒಂದು ರೀತಿ ಬದಲಾಗ್ತಾ ಅವರ ಒಳ್ಳೆತನದ ಫೇಕ್ ಮುಖವಾಡನ ಹಲವಾರು ಜನ ಹಲವಾರು ಬಾರಿ ಕಳಚಿದ್ರು, ಇನ್ನೂ ಅರಿತುಕೊಳ್ಳದೆ ಇರೋ ಧ್ರುವಂತ್ ಇಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಬಗ್ಗೆ ಆಲ್ ಔಟ್ ಹೋಗ್ತಾ ಇರೋದು. ಚಂದ್ರಪ್ರಭಾ ಅವರ ರೀತಿ ಇವರ ಆಟನೂ ಮನೆಯಲ್ಲಿ ಬೇಗ ಮುಗಿಯೋದರ ಮುನ್ಸೂಚನೆನ ಗೊತ್ತಿಲ್ಲ. ಇನ್ನು ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಅವರು ಧ್ರುವಂತ್ ಅವ್ರಿಗೆ ಯಾವ ರೀತಿ ರೋಸ್ಟಿಂಗ್ ಮಾಡಿದ್ದಾರೆ ಅನ್ನೋಕೆ ಇವತ್ತಿನ ಎಪಿಸೋಡ್ನ ನಾವು ಕಾಯಲೇಬೇಕಾಗಿದೆ.